ಅರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ರಾಮಚಂದ್ರ ರವರು.
ಎಲ್ಲರಿಗೂ ನಮಸ್ಕಾರ. ಅರಕೆರೆ ಗ್ರಾಮ ಪಂಚಾಯಿತಿ ಅಂತೆಗೊಂಡದಡಿ ಗ್ರಾಮದ ರಾಮಚಂದ್ರನಾದ ನಾನು, ನನಗೆ ನನ್ನ ಊರಿನ ಒಂದು ಸದಸ್ಯನಾಗಿ ಮಾಡಿದರು. ನನಗೆ ಒಂದು ಊರಿನ ಜವಾಬ್ದಾರಿ ಇತ್ತು ನನಗೆ. ಇವಾಗ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಹದಿನೈದು ಊರಿನ ಜವಾಬ್ದಾರಿ ನನಗೆ ಇದೆ. ಬಟ್ ಎಲ್ಲ ನನ್ನ ಸದಸ್ಯರುಗಳು ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ K P K P C C ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಾಗಿ, ಸನ್ಮಾನ್ಯ ಡಿ ಕೆ ಸುರೇಶ್ ಅವರ ಆದಿಯಾಗಿ, ಹಿರಿಯರ ಎಲ್ಲ ನನ್ನ ದೊ ಹಿರಿಯ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಅಂತಂದರೆ ನೀರಿನ ಒಂದು ನೀರಿನ ಸಮಸ್ಯೆ ಇರ್ಬೋದು, ಮತ್ತು ಬೀದಿ ದೀಪಗಳು, ಒಂದು ಚರಂಡಿ ವ್ಯವಸ್ಥೆ, ಒಂದು ಸಿಮೆಂಟ್ ಕಾಮಗಾರಿ, ರಸ್ತೆ ಅಭಿವೃದ್ಧಿ, ನರೇಗಾ ಯೋಜನೆ ಅಡಿ ಕೊಟ್ಟಿಗೆ ಆಗಿರ್ಬೋದು, ಮತ್ತು ಕೋಳಿ ಶೆಡ್ಡು, ಮೇಕೆ ಶೆಡ್ಡು, ಇನ್ನು ಬದು ನಿರ್ಮಾಣ, ಇನ್ನೂ ಏನು ಸರ್ಕಾರದಿಂದ ಸುತ್ತೋಲೆಗಳು ಬರುತ್ತೋ ಅವನ್ನೆಲ್ಲ ನಾವು ಸ್ಕೂಲೇ ಇರ್ಬೋದು, ಮತ್ತು ಅಂಗನವಾಡಿ ಕಟ್ಟಡನೇ ಇರ್ಬೋದು, ಒಂದು ರಸ್ತೆ ಕಾಮಗಾರಿನೇ ಇರ್ಬೋದು, ಅದನ್ನು ನಾವು ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.